ನಟ ಮುಖ್ಯಮಂತ್ರಿ ಚಂದ್ರ ಅವರು ಏನಿಲ್ಲ ಅಂತಲೇ ಹೇಳ್ಬೋದು. ಹಾಗಾದ್ರೆ ಏನಾಗಿದೆ ಅವರಿಗೆ ಸಂಪೂರ್ಣ ಮಾಹಿತಿಯನ್ನು ನಿಮಗೆ ಕೊಡ್ತೀನಿ. ಅದಕ್ಕೆ ನಮ್ಮ ಚಾನಲ್ ಕೂಡ ಸಬ್ಸ್ಕ್ರೈಬ್ ಮಾಡಿಸಿದೆ. ನಟ ಮುಖ್ಯಮಂತ್ರಿ ಚಂದ್ರ ಅವರು ರಂಗಭೂಮಿ ಕಲಾವಿದರಾಗಿ ಬಂದಂಥ ಸಾಕಷ್ಟು ಸಿನಿಮಾಗಳಲ್ಲಿ ಸೂಪರ್ ಡೂಪರ್ ಹಿಟ್ ಸಿನಿಮಾಗಳನ್ನ ಕೊಟ್ಟು ಅತಿ ಹೆಚ್ಚು ಹೆಸರು ಮಾಡಿದಂಥ ಕಲಾವಿದ ಅಂತಲೂ ಕೂಡ ಇವ್ರನ್ನ ಹೇಳಲಾಗ್ತದೆ. ಅಂತ ಅದ್ಭುತವಾದಂಥ ಕಲಾವಿದ ಇದೀಗ ನೆನಪಾಗಿ ಮಾತ್ರ ಉಳಿದಿರುವಂಥದ್ದು ನಿಜಕ್ಕೂ ಕೂಡ ಆಘಾತಕಾರಿ ಸುದ್ದಿ. ಯಾಕೆಂದರೆ ಚಿತ್ರರಂಗದಲ್ಲಿ ಅವಕಾಶಗಳು ಸಿಗುತ್ತೆ, ಆದರೆ ವಯಸ್ಸಾಗ್ದಾಗ ಅವಕಾಶಗಳು ಕಡಿಮೆ ಆಗುತ್ತೆ, ಚಿತ್ರರಂಗ ದೂರ ಹೋಗುತ್ತೆ ಅನ್ನೋದಕ್ಕೆ ನಮ್ಮ ಮುಖ್ಯಮಂತ್ರಿ ಚಂದ್ರ ಒಂದು ರೀತಿ ಕಾರಣ ಅಂತ ಹೇಳ್ಬೋದು. ಯಾಕೆಂದರೆ ಚಿತ್ರಗಳಲ್ಲಿ ಅವ್ರಿಗೆ ಸಿನಿಮಾಗಳಲ್ಲಿ ಬೆಳೀತಲ್ಲ ಅವಕಾಶಗಳು ಕಡಿಮೆ ಆಯಿತು, ಅಂದರೆ ಕಿರುತೆರೆಯಲ್ಲಿ ಅವಕಾಶಗಳು ಸಿಕ್ತು. ಅಗ್ನಿಸಾಕ್ಷಿ, ಸೀತಾರಾಮ ಹೀಗೆ ಮಾಡಿದ್ರು. ಬಟ್ ಸೀತಾರಾಮ ಕೆಲವೇ ದಿನಗಳಲ್ಲಿ ಬಿಟ್ಟರು ಕೂಡ ಅವ್ರಿಗೆ ಆರೋಗ್ಯ ಸಮಸ್ಯೆ ಕಾಣಿಸ್ಕೊಳ್ತು ಅಂತ ಕೂಡ ಹೇಳಲಾಗುತ್ತೆ. ಇದೇ ಕಾರಣಕ್ಕಾಗಿ ಮತ್ತೆ ಸದ್ಯ ಈಗ ಪತ್ನಿ ಮತ್ತು ಮಕ್ಕಳ ಸೊಸೆ ಜೊತೆ ಸೂಪರ್ ಆಗಿದ್ದಾರೆ, ಮೊಮ್ಮಗಳ ಜೊತೆ ನೆಮ್ಮದಿಯಾಗಿ ಆಡ್ಕೊಂಡಿದ್ದಾರೆ. ಸದ್ಯ 81 ವರ್ಷ ವಯಸ್ಸಾಗಿದೆ ಮುಖ್ಯಮಂತ್ರಿ ಚಂದ್ರಗೆ. ರಾಜಕೀಯಕ್ಕೆ ಏನಾದರೂ ಬರ್ತಾರೆ ಅಂತ ಕೂಡ ನೋಡಿದ್ರು, ಆ ರಾಜಕೀಯಕ್ಕೆ ಯಾವುದೇ ಇದಿಲ್ಲ. ಆಪ್ ಇದರಿಂದ ಕೂಡ ಬಂದರು, ಸ್ಪರ್ಧೆ ಮಾಡಿದ್ರು, ಅಲ್ಲಿ ಕೂಡ ಅವ್ರಿಗೆ ಅಂತ ಮಟ್ಟಿಗೆ ಯಶಸ್ಸು ಸಿಗಲಿಲ್ಲ. ಅದಕ್ಕೆ ರಾಜಕೀಯವಾಗಿ ಕೂಡ ಅವರು ನಿವೃತ್ತಿಯನ್ನು ತೆಗೆದುಕೊಂಡ್ಬಿಟ್ರು ಅಂತ ಹೇಳ್ಬೋದು. ಹೀಗಾಗಿ ನಮ್ಮ ನಟ ಮುಖ್ಯಮಂತ್ರಿ ಚಂದ್ರ ಇವತ್ತು ನೆನಪಾಗಿ ಮಾತ್ರ ಉಳಿದಿದ್ದಾರೆ. ಆದರೆ ವೈಯಕ್ತಿಕ ಜೀವನದಲ್ಲಿ ಸೂಪರಾಗಿ ತುಂಬಾ ಸುಖಕರವಾದ ಜೀವನವನ್ನು ಸಾಗಿಸ್ತಿದ್ದಾರೆ ಎಂಬುದು ಸ್ಪಷ್ಟವಾಗಿ.